ಎಲ್ಲರಿಗೂ ನಮಸ್ಕಾರಗಳು. Kirana Saraswathi ಕನ್ನಡ YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಲಕ್ಷ್ಮಣನನ್ನು ಪರಿತ್ಯಜಿಸಿದ ನಂತರ ಶ್ರೀರಾಮನ ಕಡೆಯ ಕ್ಷಣಗಳು ಹೇಗಿದ್ದವು, ಆತ ತನ್ನ ಅವತಾರವನ್ನು ಸಮಾಪ್ತಿಗೊಳಿಸಿದ್ದು ಹೇಗೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನಾನು ಸಹ ಲಕ್ಷ್ಮಣನ ಮಾರ್ಗವನ್ನೇ ಅನುಸರಿಸುತ್ತೇನೆ ಅಂತ ಶ್ರೀರಾಮನು ಹೇಳ್ತಾನೆ. ಇನ್ನು ಭರತನೊಂದಿಗೆ ಶತ್ರುಘ್ನನಷ್ಟೇ ಅಲ್ಲದೆ ಅಯೋಧ್ಯೆಯ ಪ್ರಜೆಗಳೆಲ್ಲರೂ ಸಹ ನಾವು ಕೂಡ ನಿನ್ನ ಹಿಂದೆನೇ ಬರ್ತೀವಿ ರಾಮ, ನೀನಿಲ್ಲದ ಅಯೋಧ್ಯೆ ಬೇಡ ಅಂತ ಹೇಳ್ತಾರೆ. ಭರತ ನನಗೆ ರಾಜ್ಯವೇ ಬೇಡ ಅಂತ ಹೇಳಿದರೆ ತನ್ನ ಇಬ್ಬರು ಪುತ್ರರಿಗೆ ಪಟ್ಟಾಭಿಷೇಕವನ್ನು ಮಾಡಿ ರಾಜ್ಯವನ್ನು ತೊರೆದು ಬಂದಿದ್ದ ಶತ್ರುಘ್ನ. ಇನ್ನು ಕೋಸಲ ರಾಜ್ಯಕ್ಕೆ ವೀರ ಕುಶನನ್ನು ಹಾಗೂ ಉತ್ತರ ಕೋಸಲದ ರಾಜ್ಯ ಸಿಂಹಾಸನಕ್ಕೆ ಲವನನ್ನು ಪಟ್ಟಾಭಿಷೇಕವನ್ನು ಶ್ರೀರಾಮ ಮಾಡಿ ಅವರಿಗೆ ಅಪಾರ ಸಂಖ್ಯೆಯಲ್ಲಿ ಆನೆ, ಕುದುರೆ ಮತ್ತು ರಥಗಳನ್ನು ಸಹ ಕೊಡ್ತಾನೆ. ಇನ್ನು ಅಷ್ಟರಲ್ಲಿ ಮಹಾಬಲಿ ಸುಗ್ರೀವನು ಸಹ ವೀರ ಅಂಗದನಿಗೆ ಪಟ್ಟಾಭಿಷೇಕವನ್ನು ಮಾಡಿ ರಾಮನೊಂದಿಗೆ ತನ್ನ ಯಾತ್ರೆ ಅಂತ ತನ್ನ ನಿರ್ಧಾರವನ್ನು ತಿಳಿಸ್ತಾನೆ. ಆತನೊಂದಿಗೆ ವಾನರ ಸೇನೆ ಸಹ ಬಂದಿರುತ್ತದೆ. ಸಾಕಷ್ಟು ಕಡ ಕರಡಿಗಳು ಕೂಡ ಜೊತೆಯಾಗಿರುತ್ತದೆ. ಇನ್ನು ವಿಭೀಷಣ ಸಹ ಹೊರಟು ನಿಂತಾಗ ನೀನು ನನ್ನ ಆಜ್ಞೆಯನ್ನು ಪಾಲಿಸಬೇಕು, ಜಗತ್ತಿನಲ್ಲಿ ಪ್ರಜೆಗಳು ಇರೋವರೆಗೂ ನೀನು ಲಂಕೆಯಲ್ಲೇ ಇದ್ದು ಅವರನ್ನು ಕಾಯಬೇಕು ಅಂತ ಹೇಳ್ತಾನೆ ರಾಮ. ಇನ್ನು ಹನುಮಂತ ಕೂಡ ಹೊರಟು ನಿಂತಾಗ ಅವನಿಗೆ ಹೇಳ್ತಾನೆ, ನೀನು ದೀರ್ಘಕಾಲ ಜೀವಿಸುವುದಕ್ಕೆ ನಿಶ್ಚಯಿಸಿದ್ದೆ, ಈ ಪ್ರತಿಜ್ಞೆಯನ್ನು ವ್ಯರ್ಥಗೊಳಿಸಬೇಕಾ ಬೇಡ. ಬಳಿಕ ಅವನೊಂದಿಗೆ ಹೊರಟು ನಿಂತಿದ್ದಂತಹ ಜಾಂಬವಂತ, ಮಹಿಂದ ಮತ್ತು ವಿವಿಧನಿಗೆ ಹೇಳ್ತಾನೆ, ಕಲಿ ಮತ್ತು ದ್ವಾಪರ ಯುಗ ಸಂಧಿಸುವವರೆಗೂ ಭೂಲೋಕದಲ್ಲೇ ಇರಿ ಅಂತ. ರಾತ್ರಿ ಕಳೆದು ಬೆಳಗಾದಾಗ ರಾಮನ ಪ್ರಯಾಣ ಶುರುವಾಗುತ್ತದೆ. ಆ ಪ್ರಯಾಣ ಹೇಗಿತ್ತು ಅನ್ನೋದೇ ಅತಿ ರೋಮಾಂಚನಕಾರಿಯಾಗಿದೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.